ಖಂಡಿತ ನಿಮ್ಮ ಉದ್ದೇಶ ಸರಿಯಾಗೇ ಅದೇ. ನಮ್ಮಪ್ಪ ಅವ್ವ ಒಂದೊಂದು ರೂಪಾಯಿಗೂ ಏಟ್ ಕಷ್ಟ ಬೀಳ್ತಿದ್ರು ಅಂತ ನನ್ ಕಣ್ಣಾರೆ ನೋಡಿವ್ನಿ. ಇನ್ಮ್ಯಾಕೆ ಅವ್ರಿಗೆ ಯಾವ ಕಷ್ಟನೂ ಇರಕ್ಕಿಲ್ಲ. ಇನ್ ಮುಂದಕ್ಕೆ ಅವ್ರು ನೆಮ್ಮದಿಯಾಗಿರ್ತಾರೆ ಅನ್ನೋ ನಂಬಿಕೆ ನನಗದೆ.
ಸುಭಾಸ, ಏನಪ್ಪ ಇದೆಲ್ಲವ? ಬಿಡು ನೀನು, ಬಿಡು. ಒಂದ್ ಸತ್ಯ ಹೇಳ್ತಾನೆ ಸುಮ್ಕಿರು. ನೀನ್ ಹೇಳವ.
ಅಮ್ಮವ್ರೆ, ಅದು ಬೇರೆ ಯಾರು ಅಲ್ಲ, ಅದು ನಿಮ್ಮ ಹಟ್ಟಿಲೆ ಅವರಲ್ಲ, ಗೌಡ್ರು ತಂಗಿ ಮಗಳು ವಿನಂತಿ ಅವರೇಯ.
ಸರಿ ಕಣಪ್ಪಿ, ಇದೇ ವಿಚಾರವ ನಮ್ಮ ಅಟ್ಟಿಗ್ ಬಂದು ನಮ್ ಬಾವನ್ ಮುಂದೆ ಹೇಳು. ನಿನ್ ಎಲ್ಲಾ ಸಮಸ್ಯೆನೂ ನಾನ್ ತೀರ್ಸ್ತೀನಿ.
ಹೇಳ್ತೀನಿ ಅಮ್ಮವ್ರೆ.
ಲೇ ಸುಭದ್ರೆ, ನನ್ಗೆ ಸವಾಲ್ ಹಾಕೋದೆ ಅಲ್ವಾ? ಇದ್ರ ಪರಿಣಾಮ ಏನಾಯ್ತದೆ ಅಂತ ನೋಡ್ತಾ ಇರು.
ಅವ್ವ, ಯಾಕೆ ಅಂತ ಗೊತ್ತಾಯ್ತಿಲ್ಲ ಕಣವ್ವ. ಇವತ್ತು ಒತ್ತಾರಿಂದಾನು ಈ ಬಲ್ದಗಳು ಹೊಡ್ಕೋತಾನೆ ಅದೇ.
ನಿನ್ ಗ್ರಾಚಾರ ಕೆಟ್ಟು ಅಪಾಯ ಎದುರಾಯ್ತೈತೆ ಅಂತ ಮುನ್ಸೂಚನೆ ಕೊಡ್ತಾ ಕಣವ.
ಏನದ್ಕೆ ನಿಮ್ ಮಾತಿನ ಅರ್ಥ?
ಮುಚ್ಚಿಟ್ಟಿರೋ ಗುಟ್ಟು ರಟ್ಟಾಯ್ತೈತೆ, ಸಮಾಧಿ ಒಳಗಿದ್ದಿದ್ ಸತ್ಯ ಆಚೆಗ್ ಬರ್ತೈತೆ ಅಂತ ಅರ್ಥ.
ಅದ್ಕೆ ದಿನಕ್ಕೊಂದ್ಕಿತ ನಿಮ್ಗೆ ನಮ್ಮಿಬ್ರು ಸುದ್ದಿಗ್ ಬರ್ದೇ ಹೋದ್ರೆ ತಿಂದನ್ನ ಅರ್ಗಕ್ಕಿಲ್ಲ ಅನ್ಸುತ್ತಲ್ವಾ? ಅದ್ಕೆ ನಾನ್ ನಿಮ್ಗೆ ಮೊದ್ಲೇ ಹೇಳಿವ್ನಿ, ನನ್ನ ಮಗಳು ಯಾವ ತಪ್ಪು ಮಾಡಿಲ್ಲ, ಏನು ಮುಚ್ಚಿಟ್ಟಿಲ್ಲ ಅಂತ. ಆದ್ರೂ ಯಾಕೆ ಹಿಂಗ್ ಬಂದ್ ಬಂದು ಸುಮ್ನೆ ಅವಳ ಮೇಲೆ ಏನೇನೋ ಹೇಳ್ತೀರಾ? ಇದ್ರ ನಿಮ್ಗೆ ಏನ್ ಸಿಕ್ಕದು?
ಸತ್ಯ ಎಲ್ರಿಗೂ ಗೊತ್ತಾಗ್ಬೇಕಲ್ವಾ ಸಾವಿತ್ರಿ?
ಎಲ್ಲದ್ಕಿಂತ ಮಿಗ್ಲಾಗಿ ನೀನು ನಂತವ ಸವಾಲ್ ಹಾಕಿದ್ಯಾ ಅಲ್ವಾ? ಈ ಈಶ್ವರಿ ಏನು ಅನ್ನೋದನ್ನ ಎಲ್ರಿಗೂ ತೋರ್ಸ್ಬೇಕಲ್ವೇ?
ಏನು ಹೆದರ್ಸಕ್ ನೋಡ್ತಾ ಇದ್ದೀರಾ? ಒಂದ್ ತಿಳ್ಕೊಬಿಡಿ, ನಾವೇನಾದ್ರು ತಪ್ಪು ಮಾಡಿದ್ರೆ ನಿಮ್ಗೆ ಹೆದರ್ಕೋಬೇಕಾಯ್ತು. ನೋಡಿ, ಈಗ್ಲೂ ಸವಾಲ್ ಹಾಕ್ತೀನಿ, ನಿಮ್ ಕೈನಲ್ಲಿ ಅದೇನಾದದೋ ಮಾಡ್ಕೋ ಹೋಗಿ.
ದೀಪ ಆರನಾಗ ಜೋರಾಗಿ ಉರಿತದಂತೆ ಪಾಪ, ಅದಕ್ಕೆ ಈಟೊಂದ್ ಗಟ್ಟಿಯಾಗಿ ಮಾತಾಡ್ತಿದ್ಯಾ ಅನ್ನಿಸ್ತದೆ. ನೀನ್ ನನ್ ಕಾಲ್ ಹಿಡ್ದು ಕ್ಷಮೆ ಕೇಳಂಗ್ ಮಾಡ್ಲಿಲ್ಲ, ನನ್ ಹೆಸರು ಈಶ್ವರಿನೇ ಅಲ್ಲ.
ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಜಂಬ ಕೊಚ್ಕೋತಾ ಇದೆಯಲ್ಲ, ಅದೇನ್ ಮಾಡಿಯಾ ಅಂತ ನಾನು ನೋಡೇ ಬಿಡ್ತೀನಿ. ಅವ್ರೇನೋ ಕತೆ ಹೇಳ್ತಾರೆ ಅಂತ ನೀ ಕೇಳ್ಕೊಂಡ್ ನಿಂತಿದ್ಯಲ್ಲ, ಬಾರೆ.
ಸದ್ಯದಲ್ಲೇ ಐತೆ ಇಬ್ರಿಗೂ ಮಾರಿ ಹಬ್ಬ.
ಅಳಿ ಅಂದ್ರೆ ಇದೇನು ಬೆಳಿಗ್ಗೆಯಿಂದ ಮಧ್ಯಾಹ್ನವಾಯ್ತು, ಮಧ್ಯಾಹ್ನದಿಂದ ಸಂಜೆ ಆಯ್ತು, ಸಂಜೆಯಿಂದ ರಾತ್ರಿ ಆಯ್ತು. ಅದ್ ಬೇರೆ ಈಗ ಕಣ್ ಮುಚ್ಚಿಸ್ಬಿಟ್ಟಿದಾರಿ. ಅದೇನೋ ತಸ್ಪೆನ್ಸು ತಸ್ಪೆನ್ಸು ಅಂತಿದಾರಿ. ಅದೇನು ಅಂತ ಹೊಸಿ ಬಿಡಿಸಿ ಹೇಳಿ ಹೇಳಿ ಅಂದ್ರೆ.
ಅಲ್ಲ ಮಾವಯ್ಯ, 11 ದಿನನೇ ಇದ್ದವ್ರಿಗೆ ಇನ್ನೊಂದ್ ದಿನ ಇರಕ್ ಕಷ್ಟವೇ? ಸರಿ ಆಯ್ತು, ಎಲ್ರು ಕಣ್ಬಿಡಿ.
ಗೌಡ್ರೆ, ಏನಿದೆಲ್ಲ?
ಬಾರಮ್ಮಿ ಒಳಕ್ಕೆ ಎಲ್ಲ ಗೊತ್ತಾಯ್ತದೆ, ಬನ್ನಿ. ಆಟೋದಿಂದ ಎಲ್ಲಿಗೆ ಎಲ್ಲಿಗೆ ಅಂತ ಕೇಳ್ತಿದ್ರಲ್ಲ, ಇದೆಯಾ ಆ ಸರ್ಪ್ರೈಸು.
ಗೌಡ್ರೆ, ಯೋನಿದೆಲ್ಲ?
ನೋಡಿ, ಇದು ರತ್ನೋಪಹಾರ ಮೊಬೈಲ್ ಹೋಟ್ಲು. ನಮ್ಮ ಅತ್ತಮ್ಮನ ಕೈ ರುಚಿ ಸುತ್ತ ಹಳ್ಳಿಗೆಲ್ಲ ಫೇಮಸ್ ಆಗಿರೋದ್ರಿಂದ ನಮ್ಮ ಅತ್ತಮ್ಮಂಗೆ ಅಂತ ಕೊಟ್ಟಿರೋ ಚಿಕ್ಕ ಹೋಟ್ಲಿದು.
ಅಯ್ಯೋ ಅಳಿಯಂದ್ರೆ, ಇದ್ನೆಲ್ಲ ಯಾಕೆ ಮಾಡಕ್ ಹೋದ್ರಿ?
ಅತ್ತಮ್ಮ, ನೀವು ಸ್ವಾಭಿಮಾನದಿಂದ ಯಾರ ಮುಂದೆನೂ ತಲೆ ತಗ್ಸೋದ್ ಬೇಡ. ನಿಮ್ಗೂ ಆದಾಯ ಬರಂಗೆ ಏನಾದ್ರೂ ಮಾಡ್ಬೇಕು ಅಂತ ಯೋಚನೆ ಮಾಡಿದಾಗ ನನ್ ಗೆಳೆಯ ಜೀವ ಕೊಟ್ಟ ಐಡಿಯಾ ಇದು. ಜೊತೆಗೆ ಅವ್ರಿಗೆ ಕೈ ಹಿಡಿದಿದ್ದ ಗಾಡಿಯ ನಿಮಗ್ ಕೊಟ್ಟವ್ರೆ. ಅದಕ್ಕೆ ನಿಮ್ಮೆಲ್ರಿಗೂ ಸರ್ಪ್ರೈಸ್ ಕೊಡ್ಬೇಕು ಅಂತ ಯಾರಿಗೂ ಹೇಳೇ ಇರ್ಲಿಲ್ಲ. ಮಾವಯ್ಯ, ಇದ್ರ ಹೆಸರು ಮಾತ್ರ ಅತ್ತಮ್ಮಂದೈತೆ, ಇದ್ರಲ್ಲಿ ನೀವು ಓನರಯ್ಯ.
ಅಯ್ಯೋ ಓನರ್ಗಿರಿ ಬ್ಯಾಡಾಳಿ ಅಂದ್ರೆ ಡ್ಯೂಟಿ ಕೊಟ್ಟು ಸಂಬಳ ಕೊಟ್ರೆ ಸಾಕು.
ಡ್ಯೂಟಿ ಜೊತೆ ನಿಮ್ಗೆ ಓಟಿನೂ ಕೊಡ್ತೀನಿ ಬುಡಿ.
ಗೌಡ್ರೆ, ನನಗ್ ಆಯ್ತಾ ಇರೋ ಸಂತೋಷಕ್ಕೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ. Thanks.
ಏ ಬಿಡಮ್ಮಿ, ನೀನೇನ್ ಇದಕ್ಕೆಲ್ಲ ಚಿಕ್ಕ ಮಕ್ಳ ತರ. ಅತ್ತಮ್ಮ, ಈಗ ಟೈಮು ಸ್ಯಾನೆ ಸಂದಾಗದೆ, ನೀವು ಪೂಜೆ ಮಾಡ್ಬಿಟ್ಟು ಒಲೆ ಹಚ್ಚಿ. ಅಲ್ಲ ಕಣಮ್ಮೆ, ಮನ್ಸ ಹೋಗ್ಬೇಕಾದ್ರೆ ಏನಾದ್ರು ಹೊತ್ಕೊಂಡ್ ಹೋಗ್ತೇನೆ ನಮ್ಮೆ. ನಾಲ್ಕು ಜನದ ಪ್ರೀತಿ ವಿಶ್ವಾಸ ಸಾಕಲ್ವೇ ನಮ್ಮೆ? ನಮ್ ಜೊತೆಲಿರೋರು, ನಮಗ್ ಬೇಕಾದವರು, ನಮ್ಗಿಷ್ಟವಾಗಿರೋರು ಯಾವಾಗ್ಲೂ ಖುಷಿ ಖುಷಿಯಾಗಿರ್ಬೇಕು ಅಂತ ಅನ್ಕೊಂತೀನಿ. ಅದಕ್ಕೆ ನನ್ ಕೈಲಾಗಿದ್ದು ನಾನ್ ಮಾಡ್ತೀನಿ ಆಟ ಕಣಮ್ಮೆ.
ಮೊದ್ಲು ಮೊದ್ಲು ನನಗ್ ತಿಳಿತಾ ಇರ್ಲಿಲ್ಲ, ಆದ್ರೆ ಈಗೀಗ ನಿಮ್ ಮನ್ಸು ಎಷ್ಟು ವಿಶಾಲವಾಗಿದೆ ಅನ್ನೋದು ಈಗ ತಿಳಿತಾ ಇದೆ.
ಏ ನೀನೊಬ್ಳು ನಾನು ಏನಂತ ಗನಂದಾರಿ ಕೆಲಸ ಮಾಡಿದೀನಿ ಅಂತ ಹೇಳ್ತಾ ಇದೀಯಾ?
ಅಮ್ಮಿ,
ಇವತ್ ನೀವು ಮಾಡಿದ ಕೆಲ್ಸ ನಿಮಗ್ ಚಿಕ್ಕದ್ ಅನ್ಸ್ಬೋದು, ಆದ್ರೆ ಅದ್ರಿಂದ ಅವ್ವ, ಸರು, ಅಪ್ಪ, ಅಜ್ಜಿ ಎಲ್ರು ಏಟೊಂದ್ ಖುಷಿ ಆಗವ್ರೆ ಅಂತ ನನಗ್ ಗೊತ್ತು ಗೌಡ್ರೆ.
ಅಮ್ಮಿ, ನಾನು 4 ಕಾಸು ಕೊಟ್ರೆ ಅವರಿಗೆ ತಗೊಳ್ಳೋದಕ್ಕೆ ಸ್ವಾಭಿಮಾನ ಅಡ್ಡ ಬರ್ಬೋದು. ಆದ್ರೆ ಅವ್ರ ಹತ್ರನೇ ಇರೋ ಸಾಮರ್ಥ್ಯ ಬಳಸ್ಕೊಂಡು ಅವರೇ ಒಂದು 4 ಕಾಸು ಸಂಪಾದನೆ ಮಾಡ್ಬೇಕನ್ನೋದಷ್ಟೇ ನನ್ನ ಉದ್ದೇಶ ಆಗಿದ್ದಿದ್ದು.
ಖಂಡಿತ ನಿಮ್ ಉದ್ದೇಶ ಸರಿಯಾಗೇ ಅದೇ. ನಮ್ಮಪ್ಪ ಅವ್ವ ಒಂದೊಂದ್ ರೂಪಾಯಿಗೂ ಏಟ್ ಕಷ್ಟ ಬೀಳ್ತಿದ್ರು ಅಂತ ನನ್ ಕಣ್ಣಾರೆ ನೋಡಿವ್ನಿ. ಇನ್ಮ್ಯಾಕೆ ಅವ್ರಿಗೆ ಯಾವ ಕಷ್ಟನೂ ಇರಕ್ಕಿಲ್ಲ, ಇನ್ ಮುಂದಕ್ಕೆ ಅವ್ರು ನೆಮ್ಮದಿಯಾಗಿರ್ತಾರೆ ಅನ್ನೋ ನಂಬಿಕೆ ನನಗದೆ. ದಿಟ್ವಾಗ್ಲೂ ಇದ್ರಿಂದ ನಾನು ಸಾನೇ ಸಂತೋಷವಾಗಿದ್ದೀನಿ.
ಅಮ್ಮಿ, ನೀನ್ ಸಂತೋಷವಾಗಿದ್ಯಾ ತಾನೆ? ನಂಗಷ್ಟು ಸಾಕ್ ಬಿಡಮ್ಮಿ.
ನಿಮ್ ಪಿರುತಿ ವಿಶ್ವಾಸಕ್ ಬದ್ಲಾಗಿ ನಾನ್ ನಿಮ್ಗೇನ್ ಕೊಡ್ಲಿ?
ನಿಜವಾಗ್ಲೂ ನಿಂಗೆ ನಂಗೆ ಏನಾದ್ರೂ ಕೊಡ್ಬೇಕು ಅನ್ಸ್ತದೆ ನಮ್ಮಿ?
ಹ್ಞೂ, ಆದ್ರೆ ಏನ್ ಕೊಡ್ಬೇಕು ಅಂತ ಗೊತ್ತಾಯ್ತಾ ಇಲ್ಲ.
ನಿಂಗೆ ಹಂಗೂ ಏನಾದ್ರೂ ಕೊಡ್ಲೇಬೇಕು ಅಂತಿದ್ರೆ ನನ್ ಬದುಕಿರೋ ಗಂಟ ನಿನ್ ಪಿರುತಿ ಕೊಡಮ್ಮಿ ಸಾಕು.
ನಿಮ್ ಬಾಯಿಂದ ಆ ಮಾತು ಇನ್ ಯಾವತ್ತೂ ಬರ್ಬಾರ್ದು. ನನ್ ಜೀವ ಇರೋ ಗಂಟನೂವೆ ನನ್ ಪಿರುತಿ ನಿಮಗ್ ಕೊಡ್ತೀನಿ.
ನಂಗಷ್ಟು ಸಾಕ್ ಬಿಡಮ್ಮಿ, ನಂಗೆ ಬೇರೆ ಏನು ಬೇಡ. ಭದ್ರ, ಈಗ್ಲಾದ್ರೂ ನಿನ್ ಮನ್ಸಲ್ಲಿರೋದನ್ನ ಹೇಳ್ಕೊಂಬಿಡು. ಅಮ್ಮಿ, ಸ್ಯಾನೆ ದಿನದಿಂದ ನಿಂತವ ಒಂದ್ ವಿಷಯ ಹೇಳ್ಕೋಬೇಕು ಅಂತ ಅದನ್ನ ಹೇಳ್ಕೊಳಕ್ಕೆ ಆಗಿಲ್ಲ ಕಣಮ್ಮಿ.
ಅದು ಯೋನು ಅಂತ ಹೇಳಿ.
ಅಮ್ಮಿ, ನಾನು ನಿನ್ನ ಸ್ಯಾನೆ ಪಿರುತಿ ಮಾಡ್ತಿದ್ದೀನಿ ಕಣಮ್ಮೆ. ಅದೇನೋ ಇಂಗ್ಲೀಷ್ನಾಗ ಹೇಳ್ತಾರಲ್ಲ, I love you ಅಂತ, ಅದೇ ಕಣಮ್ಮೆ. ನನ್ನ ಜೀವಕ್ಕಿಂತ ಹೆಚ್ಚಾಗಿ ನಿನ್ನ ಮನ್ಸಾರೆ ಪಿರುತಿ ಮಾಡ್ತೀನಿ ಕಣಮ್ಮೆ. ಏನಿಲ್ಲ ಕಣಮ್ಮೆ, ನಿನ್ ಮನ್ಸಾಗೆ ನಂಗೋಸ್ಕರ ಒಂದ್ ಚಿಕ್ಕ ಜಾಗ ಅದ ಅಂತ ತಿಳ್ಕೋಬೇಕು ಅಂತ ಒಂದ್ ಆಸೆ ಅದೇ ಕಣಮ್ಮೆ. ನೀನ್ ಈಗ್ಲೇ ಹೇಳ್ಬೇಕು ಅಂತ ಏನಿಲ್ಲ ಕಣಮ್ಮೆ, ನಿನ್ಗೆ ಯಾವಾಗ ಅನ್ಸ್ತದೋ ಅವಾಗ್ಲೇ ಹೇಳು. ನಾನು ಅಲ್ಲಿ ಗಂಟ ಕಾಯ್ತೀನಿ.